ನಮಸ್ಕಾರ. ಕರ್ನಾಟಕ ರಾಜ್ಯದ ಕಂದಾಯ ಸಚಿವರಾದಂಥ ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ್ರೆ, ನೀವು ಅಧಿಕಾರ ವಹಿಸ್ಕೊಂಡ್ಮೇಲೆ ರೈತರಿಗೆ ಕಂದಾಯ ಇಲಾಖೆಯಲ್ಲಿ ಹಲವು ಮಾರ್ಪಾಡುಗಳನ್ನು ಮಾಡಿದಿರ, ಸಂತೋಷ. ಅದೇ ರೀತಿ ರೈತರ ಒಡನಾಡಿಗಳಾಗಿರ್ತಕ್ಕಂಥ ಗ್ರಾಮ ಆಡಳಿತಾಧಿಕಾರಿಗಳನ್ನು ಇವತ್ತು ಬೀದಿಯಲ್ಲಿ ಚಳುವಳಿ ಕುಂಡಿಸಿದ್ದೀರಾ. ಸಮಸ್ಯೆ ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮಾತ್ರ ಅಲ್ಲ, ಇದು ರೈತರು ಮತ್ತು ಜನಸಾಮಾನ್ಯರಿಗೆ ಸಂಬಂಧಪಟ್ಟಂಥ ವಿಚಾರ. ಇವತ್ತು ಕರ್ನಾಟಕದ ಹಳ್ಳಿಗಳಲ್ಲಿ ಒಬ್ಬರೇ ಒಬ್ಬ ಗ್ರಾಮಾಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇರೋದ್ರಿಂದ ಲಕ್ಷಾಂತರ ಜನ ರೈತರು ಮತ್ತು ನಾಗರಿಕರು, ಹಳ್ಳಿಗರು ಪರದಾಡ್ತಾ ಇದ್ದಾರೆ. ದಯವಿಟ್ಟು ಅವರ ಪ್ರಮುಖವಾದ ಬೇಡಿಕೆಗಳನ್ನು ನೀವು ಈಡೇರಿಸಬೇಕಾಗ್ತತೆ. ಸುಮಾರು 10-15 ಆ್ಯಪ್ಗಳನ್ನ ಹಾಕಬೇಕು ಅಂತ ಹೇಳಿದ್ರೆ ಅವ್ರ ಮೊಬೈಲ್ ತಡೆಯೋದಿಲ್ಲ. ತಾವು ತಮ್ಮ ಸರ್ಕಾರದಿಂದ ಅವ್ರು ಕೇಳ್ತಕ್ಕಂಥ ಕನಿಷ್ಠ ಸೌಲಭ್ಯಗಳಾದಂಥ ಒಂದು ಮೊಬೈಲ್ ಇರ್ಬೋದು, ಒಂದು ಟ್ಯಾಬ್ ಇರ್ಬೋದು, ಒಂದು ಡ್ಯಾಟಾ ಸಹಿತ ಕರೆನ್ಸಿ ಇರ್ಬೋದು, ಮತ್ತು ಸ್ಕ್ಯಾನರ್ ಸಹಿತ ಇರ್ಬೋದು, ಇವುಗಳನ್ನು ಕೊಡಬೇಕಾಗ್ತತೆ ನೀವು. ಯಾಕಂದರೆ ದೊಡ್ಡ ದೊಡ್ಡಲ್ಲ. ಮತ್ತು ಹಳ್ಳಿಗಳಲ್ಲಿ ಬರ್ತಕ್ಕಂಥ ಗ್ರಾಮಾಡಳಿತಾಧಿಕಾರಿಗಳು, ಕೃಷ್ಣಗೌಡ್ರೆ, ದಯವಿಟ್ಟು ಕೇಳಿ, ಹಳ್ಳಿಗಳಲ್ಲಿ ಎಲ್ಲಿ ಅವ್ರು ಕುತ್ಕೊಂಡು ಪುಸ್ತಕಗಳು ಬರೀತಾರೆ ಗೊತ್ತಾ? ಹಳ್ಳಿ ಕಟ್ಟೆ ಮೇಲೆ, ಜಗಲಿ ಕಟ್ಟೆ ಮೇಲೆ, ಹಳೆ ಕಟ್ಟಡಗಳ ಹತ್ರ, ದೇವಸ್ಥಾನದ ಹತ್ರ ಬರಿತಾ ಇದ್ದಾರೆ. ದಯವಿಟ್ಟು ಅವರಿಗೆ ಯಾವುದಾದ್ರೂ ಒಂದು ಅನುದಾನದಲ್ಲಿ ಒಂದು ಹಳ್ಳಿಯಲ್ಲಿ ಒಂದು ಕಟ್ಟಡವನ್ನು ಕಟ್ಟಿಸ್ಕೊಡಿ, ಚಿಕ್ಕದೇ ಆಗಲಿ ಒಂದು ಕಟ್ಟಡವನ್ನು ಕಟ್ಟಿಸ್ಕೊಡಿ. ಅವರ ದಾಖಲೆಗಳನ್ನು, ಮಣಬಾರದ ದಾಖಲೆಗಳನ್ನು ಹೆಗಲ ಮೇಲೆ ಹೊತ್ಕೊಂಡು ಹೋಗ್ಬೇಕು. ಆಮೇಲೆ ಆಧಾರ್ ಸೀಡಿಂಗ್ ಅಂತ ಹೇಳ್ತೀರಾ, ಎಲ್ಲ ಪಹಣಿಗಳ ಮೊಬೈಲ್ ಆಧಾರಗಳನ್ನು, ಆ ಪಹಣಿ ಮತ್ತು ಆಧಾರಗಳನ್ನು ಲಿಂಕ್ ಮಾಡಬೇಕು ಅಂತ ಹೇಳ್ತೀರಾ. ಎಷ್ಟೋ ಜನಗಳ ಹೆಸರು ಮತ್ತು ತಂದೆ ಹೆಸರು ಮಾತ್ರ ಇರುತ್ತೆ, ವಿಳಾಸ ಇರೋದಿಲ್ಲ, ಅವ್ರು ಯಾವ ಊರಾಗಿದ್ದಾರೋ ಗೊತ್ತಿಲ್ಲ. ಅದಕ್ಕೆ ಟಾರ್ಗೆಟನ್ನು ಫಿಕ್ಸ್ ಮಾಡ್ತೀರಾ, ಅದು ಸಾಧ್ಯನೇ ಆಗಲ್ಲ. ಅದಕ್ಕೆ ಏನು ಮಾಡ್ತಾರೆ ಅವರು, ಅನ್ಯ ದಾರಿಯಲ್ಲಿ ಹೋಗಿ ನಾನ್ ಅಗ್ರಿಕಲ್ಚರ್ ಅಂತ ಹೇಳಿ ಮಾಡ್ತಾರೆ, ಟಾರ್ಗೆಟ್ ರೀಚ್ ಮಾಡೋದಕ್ಕೋಸ್ಕರ. ಇದರಿಂದ ರೈತರಿಗೆ ತೊಂದರೆ ಆಗ್ತಾ ಇದೆ, ನಾನಾ ರೀತಿಯ ಸೌಲಭ್ಯಗಳಿಗೆ ತೊಂದರೆ ಆಗ್ತಾ ಇದೆ. ಇದಲ್ಲದೆ ಅವರಿಗೆ ತಾಂತ್ರಿಕವಲ್ಲದ ಹುದ್ದೆ ಆಗಿರೋದ್ರಿಂದ ಅವರಿಗೆ ವೆಬ್ ಅಪ್ಲಿಕೇಶನ್ ಇರ್ಬೋದು, ಕಂಪ್ಯೂಟರ್ ಅಪ್ಲೋಡ್ ಮಾಡೋದು, ಇದೆಲ್ಲ ಭಾಳ ಸಮಸ್ಯೆ. ಅವರಿಗೆ ತರಬೇತಿಗಳನ್ನು ಕೊಟ್ಟು ಅವರಿಗೆ ಏನು KCSR ನಿಯಮಾವಳಿಗಳ ಪ್ರಕಾರ ಅವರ ಹುದ್ದೆಯನ್ನು ಮೇಲ್ದರ್ಜೆಗೇರಿಸಿ ಅವರಿಗೆ ಸಂಬಳವನ್ನು ಜಾಸ್ತಿ ಮಾಡಿಕೊಡ್ಬೇಕಾಗ್ತತೆ. ಆದ್ದರಿಂದ ಕೃಷ್ಣ ಬೈರೇಗೌಡ್ರೆ, ನೀವು ಏನೇ ಹೇಳೋದಿದ್ರು ರೈತರ ಜೀವನಾಡಿಗಳು, ಒಡನಾಡಿಗಳಾಗಿರ್ತಕ್ಕಂಥ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಇವ್ರು ಕೇಳ್ತಕ್ಕಂಥದ್ದು ಯಾವ ದೊಡ್ಡ ದೊಡ್ಡ ಸೌಲಭ್ಯಗಳಿರ್ಬೋದು, ಅಂತರ್ಜಿಲ್ಲಾ ವರ್ಗಾವಣೆ ಇರ್ಬೋದು, ಪತಿ ಪತ್ನಿ ಪ್ರಕರಣಗಳಿರ್ಬೋದು, ಇವೆಲ್ಲ ಸುಲಭವಾಗಿ ಆಗ್ತಕ್ಕಂಥವು. ದಯವಿಟ್ಟು ಕೃಷ್ಣ ಬೈರೇಗೌಡ್ರೆ, ಇನ್ನು ಕಾಲ ವಿಳಂಬ ಮಾಡದೆ, ಯಾವುದೇ ಕಾರಣಕ್ಕೂ ವಿಳಂಬ ಮಾಡದೆ ಗ್ರಾಮ ಆಡಳಿತಾಧಿಕಾರಿಗಳನ್ನು ಚಳವಳಿಯನ್ನು ನಿಲ್ಲಿಸುವಂಥ ಒಂದು ಸುಲಭ ಸರಳ ಉಪಾಯಗಳನ್ನು ಕೈಗೊಂಡು ಆದೇಶಗಳನ್ನು ಮಾಡಿ ರೈತರಿಗೆ ಮತ್ತು ಗ್ರಾಮೀಣ ಭಾಗದ ಜನರಿಗೆ ಅನುಕೂಲ ಆಗಂಗೆ ಮಾಡಬೇಕು. ಇಲ್ಲಾಂದ್ರೆ ನಾವೆಲ್ಲ ಬೀದಿಗೆ ಬಂದು ಅವ್ರ ಪರವಾಗಿ ನಿಲ್ತೀವಿ ಅಂತಂದೇಳಿ ಈ ಮುಖಾಂತರ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.